ನಿಲ್ದಾಣದಲ್ಲಿ ಶಕ್ತಿ ಯೋಜನೆಯ ಸಂಭ್ರಮಾಚರಣೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಪಾಲ್ಗೊಂಡರು. ಕಾಂಗ್ರೆಸ್ ಅಧ್ಯಕ್ಷ ಅಶೋಕ್ ಕಿವಡಿ, ನಗರಸಭೆ ಅಧ್ಯಕ್ಷ ಸುನಂದ ತೇಲಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಕುಮಾರ ಮಲ್ಗಾನ್, ಬಸವಂತರಾವ್ ಕಾಟೆ, ರಾಘು ಮೊಕಾಶಿ ಹಾಜರಿದ್ದರು.
ಇವತ್ತು ಸ್ವತಂತ್ರವಾಗಿ ಒಂದು ಕಡೆ ಹೋಗಿ ಬರ್ತಕ್ಕಂಥದ್ದು ಒಂದಾದರೆ, ಇನ್ನೊಂದು ಕಡೆ ದುಡಿಮೆಗೆ ಹೋಗ್ತಿದ್ರು. ಎಲ್ಲ ಒಂದು ಕಡೆ ದುಡಿದಕ್ಕಾರ ಮನೆಗೆ ಬರ್ಬೇಕಾದ್ರೆ ಎಲ್ಲ ಬಸ್ ಚಾರ್ಜ್ ಕೊಟ್ಟು ಅದ್ರಾಗೆಲ್ಲ ಕಳ್ಕೊಂಡು 50 ರೂಪಾಯಿ ದುಡ್ದಕ್ಕಿಗೆ 25 ರೂಪಾಯಿ ಸಿಗ್ತಿತ್ತು. ಆ ತಾಯಿ ಇವತ್ತು 100ಕ್ಕೆ 100ರಷ್ಟು ಹಣ ತೆಗೆದುಕೊಂಡು ತನ್ನ ಕುಟುಂಬಕ್ಕೆ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ಆಗ್ತಾ ಇದೆ. ಹೀಗೆ ಸ್ವಾಭಿಮಾನದ ಕಿಚ್ಚನ್ನು ಹೆಣ್ಮಕ್ಳಿಗೆ ಕೊಟ್ಟಂಥ ಸರ್ಕಾರ ನಮ್ಮ ಸರ್ಕಾರ. ನಾವು ನೋಡ್ತಿದ್ದೀವಿ, ಎಷ್ಟೋ ವಿಧವೆ ಹೆಣ್ಮಕ್ಳು ತಾಯಿ ತಂದೆ ನೋಡಲಾರ್ದಂಥ ಮಕ್ಕಳ ಎದುರುಗಡೆ ಬದುಕ್ತಕ್ಕಂಥ ವಯಸ್ಸಾದ ಅವರೆಲ್ಲರಿಗೂ ಪಾಪ ದುಡಿಮೆ ಇರ್ಲಿಲ್ಲ ಅಂದ್ರೆ ಅವಾಗ ಏನು ಮಾಡ್ತಿದ್ರಂದ್ರೆ ಪಕ್ಕದ ಮನೆಗೆ ಹೋಗಿ ಅಕ್ಕಿನೋ ಜೋಳನೋ ಕೊಡ್ರಿ ಕೈ ಚಾಚ್ತಕ್ಕಂಥ ಪರಿಸ್ಥಿತಿ ಇತ್ತು. ಇವತ್ತು ಯಾವ ಹೆಣ್ಮಗಳು ತನ್ನೊಂದು ಅನ್ನ ಇಲ್ಲ, ನನ್ನ ಹೊಟ್ಟೆ ಹಸಿವಾಗಿದೆ, ನನಗೆ ಯಾರಿಗೂ ಇಲ್ಲ, ನೋಡೋರಿಲ್ಲ ಅಂತಕ್ಕಂಥ ಭಾವನೆ ಈ ನಾಡಿನ ಕರ್ನಾಟಕ ರಾಜ್ಯದ ಯಾವ ಹೆಣ್ಣು ಮಕ್ಕಳಿಗೂ ಬೈಮತ್ತಿಲ್ಲ, ಯಾರು ಗಂಡು ಮಕ್ಕಳಿಗೂ ಇಲ್ಲ. ಯಾರ ಮನೆ ದುಡಿಲಿಲ್ಲ ಅಂದ್ರೂ ನಾವು ಹೊಟ್ಟೆ ತುಂಬ ಊಟ ಮಾಡಿ ಮನ್ಯಾಗ ಇರುವಂಥ ಶಕ್ತಿ ಏನಾದರೂ ಕೊಟ್ಟಿದ್ರೆ ಅದು ಕಾಂಗ್ರೆಸ್ಸಿನ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಯಾರು ಇವತ್ತು ಹಸಿವಿನಿಂದ ಇದ್ದೀವಿ, ಇನ್ನೊಂದು ಮನೆಗೆ ಹೋಗಿ ನಾನು ಕೈ ಚಾಚಿ ಅನ್ನ ಕೇಳಬೇಕಂತಕ್ಕಂಥ ವಾತಾವರಣ ಇವತ್ತಿಲ್ಲ. ಕೆಲವರು ಹೇಳ್ತಾರೆ, ಕೆಲವರು ವಿರೋಧ ಪಕ್ಷದವರು ಕೆಲವರು ಮಾತನಾಡಿದರು, ಅವನು ಅಕ್ಕಿ ಕೊಟ್ಟನು, ರೊಕ್ಕ ಕೊಟ್ಟನು, ಎಲ್ಲ ದುಡಿದು ಬಿಟ್ಟು ಸೋಮಾರಿಗಳಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಪುಣ್ಯಾತ್ಮ, 100 ಕ್ವಿಂಟಲ್ ಜೋಳ ನೀ ಬೆಳೀತಿಲ್ಲ, ನೀನು ಯಾಕೆ ಸೋಮಾರ ಆಗಿಲ್ಲ? ನೀ ಜೋಳ 100 ಕ್ವಿಂಟಲ್, ಆ ಕಬ್ಬ 10 ಲಕ್ಷ 20 ಲಕ್ಷ 1 ಕೋಟಿ ರೊಕ್ಕ ತಗೋತಿದ್ರೆ ಅದ್ರ ಹಿಂದುಗಡೆ ಬೆವರು ಸುರಿಸುವವರು ನಮ್ಮವರು ಬಡವರು ಅಂತಕ್ಕಂಥದ್ದು ಅವ್ರ ನೆನಪಿರ್ಬೇಕು. ಹೊಲ ನಿಂದಿರ್ಬೋದು, ಕರೆಂಟ್ ನಿಂದಿರ್ಬೋದು, ಆ ಬೆವರು ಸುರಿಸಿ ಆ ಬೆಳೆ ಬೆಳೆದವ್ರು ಯಾರಂದ್ರೆ ಅವರು ಬಡವರು. ಅವರು ಹೊಟ್ಟೆಗೆ ಒಂದು ಸ್ವಲ್ಪ ಅನ್ನ ಕೊಟ್ಟರೆ ನಿನಗ್ಯಾಕೆ ಹೊಟ್ಟೆ ಕಿಚ್ಚು ಅಂತಕ್ಕಂಥದ್ದನ್ನು ಕೆಲವು ವಿರೋಧ ಪಕ್ಷದವರು ಅಲ್ಲ. ಇವತ್ತು ಅನ್ನಕ್ಕಾಗಿ ಅವ್ರಿಗೆ ತೊಂದರೆ ಇಲ್ಲ.
ನಾವೆಲ್ಲ ಬೀದಿ ದೀಪದ ಕೆಳಗಡೆ ಹೋಗಿದ್ದೀವಿ. ಇವತ್ತು ಯಾವುದೇ ಹೆಣ್ಮಗಳಿರಲಿ ಏನಿರಲಿ ಮನ್ಯಾಗ ಲೈಟ್ ಹಚ್ಕೊಂಡು ಕೂತಿದ್ರೆ, ಟಿವಿ ಹಚ್ತಿದ್ರೆ ಅದು ಕಾಂಗ್ರೆಸ್ಸಿನ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಯಾರು ಕತ್ತಲದಲ್ಲಿಲ್ಲ ಇವತ್ತು. ಯಾರು ಬಡವ್ರಿಗೆ ಹೋಗಿ ಬಂದು ನೀವು ಏ ಬಿಲ್ ತುಂಬಿಲ್ಲ ಕಿತ್ಕೊಂಡು ಕೂತು ಯಾರು ಬರೋದಿಲ್ಲ. ಯಾರು ಯಾರು ಕಾಂಗ್ರೆಸ್ ಸರ್ಕಾರ. ಹೀಗೆ ಇನ್ನು ತಿಂಗಳಿಗೆ 2000 ರೂಪಾಯಿ ನಿಮ್ಮ ಕುಟುಂಬ ಮನೆಗೆ ಬರುತ್ತೆ. ಬರ್ತೈತಿಲ್ಲ ಮಾತೈ? ಯಾವ ಸರ್ಕಾರ ಕೊಟ್ಟಿತ್ತ? ಇಲೆಕ್ಷನ್ದಾಗ ಬಂದು ಬಂದು ನೋಟ್ ಕೊಡೋರು ನೋಡಿ ನೀವು. ಈಗ ತಿಂಗಳ 2-2 ಸಾವಿರ ಯಾರಿದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟೈತಿಲ್ಲ? ಬರ್ತಾ ಇಲ್ಲ ಮತ್ತೆ ತಿಂಗಳ. ಎಷ್ಟೋ ಸಲ ಹೆಣ್ಮಕ್ಳು ಪಕ್ಕದ ಮನೆಗೆ ಸಕ್ರಿಗೋ ಚಹಾ ಪುಡಿಗೋ ಪಕ್ಕದ ಮನೆಗೆ ಹೋಗಿ ಸೀರೆಯಾಗ ಸೆರಗನಾಗ ಮುಚ್ಕೊಂಡು ಬಂದ ಚಹಾ ಮಾಡಿ ಕುಡಿಸಿ ನಮ್ಮ ಗೌರವ ಕಾಪಾಡ್ತಕ್ಕಂಥ ತಾಯಿಗೆ ಇವತ್ತು ತಿಂಗಳ 2000 ರೂಪಾಯಿ ಎಷ್ಟು ಮಂದಿ ಬೀಗರು ಬರಲಿ ನಾ ಚಹಾ ಮಾಡಿಕೊಡ್ತೀನಿ ಅನ್ನೋ ಶಕ್ತಿ ಯಾರಿಂದ ಬಂದೈತಿ? ಶಕ್ತಿ ಯಾರಿಂದ ಬಂದೈತಿ? ಕಾಂಗ್ರೆಸ್ ಸರ್ಕಾರದಿಂದ. ಬಂದೈತಿಲ್ಲಮ್ಮ? ಯಾರು ಕೊಟ್ಟಿದ್ರೆ ಹಂಗೆ ತಿಂಗಳ 2000 ರೂಪಾಯಿ ನಿಮ್ಮ ಮನೆ ಖಾತೆಗೆ ಜಮಾ ಆದದ್ದು ಯಾವ ಥರ ಗೊತ್ತಿದೇನು? ಅದಕ್ಕೂ ನಮ್ಗೆ ಎಲ್ಲ ಡೆವಲಪ್ಮೆಂಟ್ ವರ್ಕ್ ಇಲ್ಲ, ಎಲ್ಲ ಕೊಟ್ಟು ರೊಕ್ಕ ಕೊಟ್ಟು ಬಿಟ್ರೆ ತೇರ ನಿಮ್ಮ ಜೊತೆ ಮಾತಾಡೋರಿಗೆ ನಾವು ನೋಡಿದ್ವಿ. ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇಲ್ಲ ಅವ್ರಿಗೆ. ಆದ್ದರಿಂದ ಇವತ್ತಿನ ಬದುಕಿಗೆ ಬೆಳಕನ್ನು ಕೊಟ್ಟಂಥವ್ರು ನಾವು. ಹೆಣ್ಮಗಳು ಸ್ವಾಭಿಮಾನದಿಂದ ಬಸ್ನಾಗ ಕೂತ್ಲ ಅಂದ್ರೆ ಕಾಲ್ ಮೇಲೆ ಕಾಲು ಹಾಕೊಂಡು ನಮ್ಮ ಯಾರ ಕಂಡಕ್ಟರ್ ಬಂದು ಈ ಕಾರ್ಡ್ ನೋಡಿದ್ರೆ, ಏ ನಡಿ ಸಿದ್ದರಾಮಯ್ಯ ರೊಕ್ಕ ಕೊಡ್ತಾರೆ ನಡಿ ನಡಿ ಅಂತ ಹೇಳ್ತೀವಿ. ಆ ಶಕ್ತಿ ಐತಿಲ್ಲಮ್ಮ ನಿಮ್ಗೆ? ಆ ಬಿಲ್ ಯಾರು ಕೊಡ್ತಾರಂದ್ರೆ ಕಾಂಗ್ರೆಸ್ಸಿನ ಸರ್ಕಾರ. ಸರ್ಕಾರ 120 ಕೋಟಿ ರೂಪಾಯಿ ನೀವು ಅಡ್ಡಾಡಿ ರೊಕ್ಕ ಕೊಟ್ಟಿದ್ದಾರೆ. ನೀವೇನು ಅಡ್ಡಾಡಿರಲ್ಲ ಪ್ರತಿ ತಿಂಗಳ.